ಬಹುನಿರೀಕ್ಷೆಯ ರಾಧೇಯ ಸಿನಿಮಾ ನವೆಂಬರ್ 21ಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಈಗ ರಿಲೀಸ್ ಆಗಿರುವಂತಹ ಟೀಸರ್ ಆಗಿರ್ಬೋದು, ಹಾಡಾಗಿರ್ಬೋದು, ಕೇಳೋದಕ್ಕೆ ಇಂಪ್ ಅನ್ನಿಸ್ತಾ ಇದೆ. ಟೀಸರ್ನಲ್ಲಿ ನಾವು ಅಜಯ್ ರಾವ್ ಸರ್ನ ನೋಡಿ, ಏನಪ್ಪ ಇವ್ರಿಗೆ ವಯಸ್ಸೇ ಆಗೋದಿಲ್ವಾ, ಏನು ಕತೆ, ಏನು ಮಾಡ್ತಾರೆ, ಇವ್ರ ಸೀಕ್ರೆಟ್ ಏನು ಅನ್ನೋ ಒಂದು ಪ್ರಶ್ನೆ 100% ನಮಗೆಲ್ಲರೂ ಕೂಡ ತಲೆಯಲ್ಲಿ ಓಡುವಂಥ ಪ್ರಶ್ನೆ ಅಂತ ಹೇಳಲೇಬಹುದು. ಸೊ ನನ್ನ ಜೊತೆ ಅಜಯ್ ರಾವ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈ ಸಿನಿಮಾ ಜರ್ನಿ ಹೇಗಿತ್ತು, ಇದನ್ನೆಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಕೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಸ್ವೀಟ್ 16 ಆರ್ 15 ಥರ ಕಾಣಿಸ್ತಾ ಇದ್ದೀರಾ. ಏನಿದರ ಸೀಕ್ರೆಟ್ ಅಂತ ಹೇಳಿ ಸರ್. ವಯಸ್ಸೇ ಆಗಲ್ಲ ನಿಮಗೆ ಅಂತ ಅನಿಸುತ್ತೆ. ನಾವೆಲ್ಲ ಸ್ಕೂಲಲ್ಲಿ ನೋಡ್ತಾ ಇದ್ವಿ, ಈಗ ನೋಡಿದ್ರೆ ನಾವೇ ಏಜ್ ಆದಂಗೆ ಇದ್ದೀವಿ.
ಏನೋ ಗೊತ್ತಿಲ್ಲ, ಯಾವಾಗ ಮನಸ್ಸಿಗೆ ವಯಸ್ಸಾಗುತ್ತೆ, ದೇಹಕ್ಕೆ ವಯಸ್ಸಾಗುತ್ತೆ ಅನಿಸುತ್ತೆ. ಮೇ ಬಿ ನಾವು because ಅದೇ ಥರದ ಕಥೆಗಳು ಮಾಡ್ತಿರ್ತೀವಿ, ಅಂದರೆ related to youths. So maybe directors, producers ನಮ್ಮನ್ನು ಆ ಥರ ಹಾಗೆ ಪೋರ್ಟ್ರೇ ಮಾಡ್ತಿರ್ತಾರಲ್ಲ, ಸೊ ಗೊತ್ತಿಲ್ಲದೆ ಆ ಒಂದು ಎನರ್ಜಿ ಹಾಗೆ ಫ್ಲೋ ಆಗ್ತಾ ಇರುತ್ತೆ. ನಾವು ಆ ಕ್ಯಾರೆಕ್ಟರ್ನಲ್ಲೇ ಇದ್ದು ಇದ್ದು, ಆ ಯೌವನದ ಕ್ಯಾರೆಕ್ಟರ್ಸ್ನಲ್ಲಿ ಇದ್ದಿದ್ದು ಪ್ರಾಬಬ್ಲಿ ನಮ್ಮ ಬಿಹೇವಿಯರ್ಸ್, ನಮ್ಮ ಮೈಂಡ್ ಸ್ಟೇಟಸ್ ಹಾಗೆ ಇರೋದ್ರಿಂದ ದೈಹಿಕವಾಗಿ ಅಷ್ಟೊಂದು ಬದಲಾವಣೆ ಕಾಣ್ತಾ ಇಲ್ಲ ಅಂತ ಅನಿಸುತ್ತೆ. ಬಟ್ ಅದಕ್ಕೆ ಅಂತಲೇ ಏನು ಎಕ್ಸ್ಟ್ರಾ ಎಫರ್ಟ್ ಹಾಕಿರೋದಾಗಲಿ, ಸೀಕ್ರೆಟ್ ಆಗಲಿ ಏನೂ ಇಲ್ಲ. Just stay calm, stay peaceful, workout ಮಾಡಿ. ಆಮೇಲೆ ನಂದು ಆ್ಯಕ್ಚುಲಿ ಫುಡ್ ಡಯಟ್ ಏನೂ ಚೇಂಜ್ ಆಗಿಲ್ಲ. ನಾನು SSLCನಲ್ಲಿ ಏನು ತಿಂತಾಯಿದ್ದೆ, ಇವತ್ತು ಅಷ್ಟೇ ತಿಂತೀನಿ, ಅದನ್ನೇ ತಿಂತೀನಿ. ಸೊ ಎಫರ್ಟ್ ಅಂತ ಅದಕ್ಕೆ ಅಂತ ಹಾಕಿ ಏನೂ ಮಾಡಿದ್ದಿಲ್ಲ.